ಭವತಿ ಊರ್ಜ ಊರ್ಜ ದೇವಾವರಂತೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ತನ್ಮ ಏತತ್ಕರ್ಮ ಯದಸ್ಯ ದೇವ ಸಮೃದ್ಧಿಃ. ನಿರಾಜनं ಸಮರ್ಪಯಾಮಿ. ನಿರಾಜನಾನन्तरम् ಆಚಮनं ಸಮರ್ಪಯಾಮಿ. ಆಚಮನಾನन्तರं ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಮನಸಾ ವಿದ್ದ ಸಂಪ್ರಾರ್ಥನಾ ಸಮರ್ಪಯಾಮಿ. ರಕ್ಷಾಂತರೇಣ ವಿದ್ಯಾ ದೂರಾ ಭವಂತಿ. ಅಪಸರ್ಪಂತು ते ಭೂತಾ ये ಭೂತಾ ಭೂಮಿ ಸಂಸ್ಥಿತಾಃ ये ಭೂತಾ ವಿದ್ಯಗತ್ತಾರತ್ತೆ ರಶ್ಯಂತು ಶಿವಾಗ್ನಯ ಅಪಕ್ರಾಮಂತು ಭೂತಾಭ್ಯಃ ಸರ್ವೇಷೇ ಚರಾಚರಃ. ಏತೇಷಾಮವಿರೋಧೇನ ಪೂಜಾ ಕರ್ಮ ಸಮಾರಭೇದ ಬ್ರಹ್ಮಕರ್ಮ ಸಮಾರಭೇದ ಪ್ರತ್ವೈ ದೀಪ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮನಸಾ ವಿಷ್ಣ ಸಂಪ್ರಾರ್ಥನಾ ಸಮರ್ಪಯಾಮಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವಲೋಕಿನಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸದ್ಗುರುಚರಣಾರವಿಂದಾಭ್ಯಾ ನಮಃ. ಶ್ರೀ ವಿಶ್ವಕರ್ಮ ದೇವತಾಭ್ಯೋ ನಮಃ. ಮನಸಾ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾರ್ಥಯಕ್ಷತೆ ತಸ್ಮಾತ್
ಇರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಬಂಧುಗಳಿಗೆ ನನ್ನ ಪ್ರಣಾಮಗಳು. ಈ ದಿನ ಭಗವಾನ್ ವಿಶ್ವಕರ್ಮ ದೇವರ ಒಂದು ಜಯಂತ್ಯೋತ್ಸವ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮ ಎಲ್ಲ ಪಂಚಗೋತ್ರಗಳವ್ರಿಗೆ ಇರಲಿ. ಹಾಗೆ ಎಲ್ಲರೂ ನೂರು ವರ್ಷ ಚೆನ್ನಾಗಿ ಮಳೆಯ ಸುಭಿಕ್ಷವಾಗಿ ಎಲ್ಲರೂ ನೂರು ವರ್ಷ ಚೆನ್ನಾಗಿ ಬಾಳ್ಲಿ ಅಂತ ನಾವು ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಹಾಗೂ ಈ ದಿನ ನಾವೊಂದು ಈ ಕಲಿಯುಗದ ಒಂದು ಚಟುವಟಿಕೆಗಳಲ್ಲಿ ತೊಡಗು ತೊಡ್ಕೊಂಡ್ಬಿಟ್ಟಿದ್ವಿ. ಅಂದ್ರೆ ಈ ಕಲಿಯುಗ ಚಟ ಅಂದ್ರೆ ಅದು ಬೇರೆ ತರ, ಅದು ಅದು ನಾವ್ ಹೇಳಕ್ಕಾಗಲ್ಲ. ಅದ್ರಲ್ಲಿ ನಾವು ಮಗ್ನರಾಗ್ಬಿಟ್ಟಿದ್ದೀವಿ. ನಮಗೆ ಒಂದು ದೇವರ ಒಂದು ಧ್ಯಾನ ಹಾಗೂ ಅವರ ಒಂದು ಪೂಜೆ ಅದೊಂದು ಸ್ವಲ್ಪ ಬೇಕು ನಮಗೆ ಕಲಿಯುಗದಲ್ಲಿ. ನಮ್ಗೆ ಮನಸ್ಸು ಶಾಂತಿ ಬೇಕು ಅಂದ್ರೆ ಮನಸ್ಸಿಗೆ ಎಲ್ಲಾರು ಮನೆಯಲ್ಲಿ ದಿನಕ್ಕೆ ಒಂದು ಐದು ನಿಮಿಷ ಆದ್ರೂ ದೇವರ ಪ್ರಾರ್ಥನೆ ಮಾಡಿ. ಯಾಕೆ ನಮ್ಮ ಕುಲದೇವರನ್ನ ನಮ್ಮ ಪ್ರಾರ್ಥನೆ ಮಾಡಿ, ಕಾಳಿಕಮ್ಮ ದೇವರಾಗ್ಬೋದು, ವಿಶ್ವಕರ್ಮ ಪ್ರಾರ್ಥನೆ ದೇವರಾಗಿರ್ಬೋದು, ಭಗವಾನ್ ವಿಶ್ವಕರ್ಮ ಅಥವಾ ವಿಶ್ವ ಶಿವ ಕೂಡ ಆಗ್ಬೋದು. ಯಾವ್ದೋ ನಿಮಗೆ ಮನಸ್ಸಿಗೆ ಒಂದು ಹೊಂದ್ಕೊಂಡಿರ್ತಕ್ಕಂಥ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಆ ದೇವರ ಆಶೀರ್ವಾದ ಪಡ್ಕೊಂಡು ನಮಗೆ ಒಂದು ದೇವರ ಒಂದು ವರ ಕೊಟ್ಟಿದ್ದಾನೆ. ಏನ್ ವರ ಕೊಟ್ಟಿದ್ದಾರೆ ಅಂದ್ರೆ, ಕಣ್ಣಲ್ಲಿ ನೋಡಿದ ತಕ್ಷಣ ಅದನ್ನ ಕಲ್ತ್ಕೊಳ್ಳೋಂತ ವರ ಕೊಟ್ಟಿದ್ದಾರೆ ನಮಗೆ. ಯಾರು ನಮ್ ಗುರುಗಳಿಲ್ಲ ಅಂದ್ರೆ ಕೂಡ ಅಟ್ಲೀಸ್ಟ್ ಕಣ್ಣಲ್ಲಿ ನೋಡಿದ್ರೆ ಅದನ್ನ ಕಲಿಯುವಂತ ಶಕ್ತಿ ನಮ್ಗೆ ಕೊಟ್ಟಿದ್ದಾರೆ ದೇವರು. ಆ ವಿಶ್ವಕರ್ಮನ ಅನುಗ್ರಹ ನಮಗಿದೆ. ಸೊ ಆದ್ರಿಂದ ನಾವು ಆ ಒಂದು ಉಪಯೋಗವನ್ನು ಸದುಪಯೋಗ ಪಡ್ಕೊಂಡು ಎಲ್ಲರೂ ಈ ನಮ್ಮ ಒಂದು ಆ, ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡು ಎಲ್ಲರಿಗೂ ಮಾದರಿಯಾಗ್ಬೇಕಂತ ನಾವು ನಡ್ಕೊಳ್ಳೋಣ ಅಂತ ನಾವು ಹೇಳಿ ಎರಡು ಮಾತು ಹೇಳ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಆದಿ ಪೂಜಾಯ ವಿನಾಯಕಾಯ ನಮಃ, ಕಾಳಕಾ ದೇವತಾಭ್ಯೋ ನಮಃ. ಇವತ್ತಿನ ದಿವಸ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ, ಎಲ್ಲರೂ ಶುಭಾಶಯಗಳು. ಮೊದಲಿಗೆ ವಿಶ್ವಕರ್ಮರು, ಪಂಚಮುಖಿ ವಿಶ್ವಕರ್ಮ, ವಿಶ್ವಕರ್ಮ ಧರ್ಮಪತ್ನಿ ರಚನಾದೇವಿ ಅಂತ. ಅವರಿಗೆ ಸಂತಾನ ಐದು ಜನ ಮಕ್ಕಳು, ಮಯಬ್ರಹ್ಮ, ತ್ವಷ್ಟಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ಇವರು ಐದು ಜನನು ಐದು ಪಂಗಡದವರು. ಐದು ಕಸುಬುಗಳನ್ನು ವಿಶ್ವಕರ್ಮ ಸೃಷ್ಟಿ ಮಾಡಿರೋದು. ಪಂಚಮುಖಿ ವಿಶ್ವಕರ್ಮ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಮೂರು ಯುಗಗಳಲ್ಲಿನೂ ಸೂರ್ಯ ಚಂದ್ರ ಇರುವನ್ನ ಇರು ಇರು ಇರುವವರೆಗೂ ಅವರ ಅವರ ಆಯುಧಗಳು, ಅವರ ಭಾವ ಅವರಿಂದನೇ ನಡೀತಾ ಐತೆ. ಎಲ್ಲ ಮಾನವನಿಗೆ ಬೇಕಾಗಿರುವಂತ ಆಯುಧಗಳು, ದೇವಾನ್ ದೇವತೆ ಬೇಕಾಗಿರುವಂತ ಆಯುಧಗಳು, ರಥ, ಅರಮನೆಗಳು, ಆಸ್ಥಾನಗಳು ಎಲ್ಲ ಅವರು ವಿಶ್ವಕರ್ಮ ಸೃಷ್ಟಿಕರ್ತರು. ಅವರಿಂದನೇ ಸೃಷ್ಟಿ. ಭೂಲೋಕದಲ್ಲಿ ಒಬ್ಬ ಮಾನವ ಮಗು ತಾಯಿಯಿಂದ ಬಂದ ಬಂದಾಗಿಂದಾನು ಆ ಬಂದ ತೆಗೆಯುವವರೆಗೂ, ಕಟ್ ಮಾಡಿಲ್ಲ ಸ್ಟಾರ್ಟ್ ಅಲ್ಲಿಂದಾನು ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ಆಗುವವರೆಗೂ, ಆತ್ಮ ಬಿಟ್ಟು ಜೀವ ಹೋಗುವವರೆಗೂ ಈ ವಿಶ್ವಕರ್ಮ ಆಯುಧಗಳೇ ಬೇಕು. ಒಬ್ಬ ರೈತನ ಬೆನ್ನೆಲುಬು ಅಂದ್ರೆ ವಿಶ್ವಕರ್ಮ. ಆ ರೈತನಿಗೆ ನೇಗಲು, ಕೊಂಡಿ, ಕಾರಿ, ಚೆನಿಗೆ, ಗಡಾರಿ, ಅದಕ್ಕಿಂತ ಹೆಚ್ಚಾಗಿ ತಾಯಿ ಒಬ್ಬ ಮದುವೆಗೆ ಸಾಕ್ಷಿ ಆಗಿರ್ಬೇಕು ಅಂದ್ರೆ ಒಂದು ತಾಳಿ ಬೇಕು. ಆ ತಾಳಿ ಸಾಕ್ಷಿ ವಿಶ್ವಕರ್ಮ. ಒಬ್ಬ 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 ಯಾವ್ದಕ್ಕೂ ವೈದಿಕಕ್ಕೆ ಒಂದು ವೈದಿಕ ಬೇಕು ಅಂದ್ರೆ ಎಲ್ಲ ಆಯುಧಗಳು ನಮ್ಮವೇ ವಿಶ್ವಕರ್ಮಂದು. ವಿಶ್ವಕರ್ಮ ಸೃಷ್ಟಿಕರ್ತ, ಅದಕ್ಕೆ ಜಗತ್ ವಿಶ್ವಕರ್ಮ, ಜಗತ್ ಗುರುಗಳವರು. ಇದ್ರಿಗೆ ಜಾತಿ ಭೇದ ಪಂಗಡ ಇಲ್ಲ ಅವರಿಗೆ. ಎಲ್ಲಾ ಜಾತಿಯವರಿಗೂ ಎಲ್ಲಾ ಪಂಗಡದವ್ರಿಗೂ ವಿಶ್ವಕರ್ಮ ಭಗವಾನ್. ವಿಶ್ವಕರ್ಮರಿಗೆ ಅಲ್ಲ, ಪ್ರತಿಯೊಬ್ಬ ಜಾತಿಗೂ ಎಲ್ಲರಿಗೂ ಆಯುಧಗಳು ಬೇಕು, ಎಲ್ಲದಕ್ಕೂ ಅವ್ರ ಸಹಾಯ ಬೇಕು ವಿಶ್ವಕರ್ಮ. ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ. ನನ್ನ ತಪ್ಪಿದ್ರೆ ಜೈ ವಿಶ್ವಕರ್ಮ.
ಈ ಒಂದು ಸಂದರ್ಭದಲ್ಲಿ ನಾವು ನೆನೆ ನೆನೆಯಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ದು ಈ ಒಂದು ವಿಶ್ವಕರ್ಮ ಜಯಂತಿ ಹಬ್ಬ. ವಿಶ್ವ ದೇವರು ಅಂದ್ರೆ ಇಡೀ ಪ್ರಪಂಚವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು. ಪ್ರತಿಯೊಂದು ಮಾನವನಿಗೆ ಅಂಗಾಂಗಗಳಾಗ್ಬೋದು, ಪ್ರತಿಯೊಂದು ಪ್ರಕೃತಿ ಆಗ್ಬೋದು, ಪ್ರತಿಯೊಂದು ದೇವಸ್ಥಾನಗಳಾಗ್ಬೋದು, ಆ ಕಲೆಯಲ್ಲಿ ಮಗ್ನರಾಗಿ ಕಾರ್ಯಕ್ರಮ ಇದು ಸೃಷ್ಟಿ ಮಾಡಿ ಅಭಿವೃದ್ಧಿಯನ್ನು ಮಾಡ್ಕೊಂಡ್ ಬಂದಿರತಕ್ಕಂಥ ಗುರುಗಳು ಅಂದ್ರೆ ವಿಶ್ವಕರ್ಮ ಗುರುಗಳು. ಆ ವಂಶದಲ್ಲಿ ನಾವು ಹುಟ್ಟಿದೀವಿ. ಆ ವಂಶದಲ್ಲಿ ಹುಟ್ಟಿ ಅದನ್ನ ನಾವು ಹಂಗೆ ಪರಂಪರೆಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಇಡೀ ನಮ್ಮ ದೇಶದಲ್ಲೇ ಅಭಿವೃದ್ಧಿಯನ್ನು ತರ್ತಾ ಇರ್ತಕ್ಕಂಥ ಏಕೈಕ ಆ ಪಂಗಡ ಅಂದ್ರೆ ನಮ್ಮ ವಿಶ್ವಕರ್ಮ ಜಾತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ.
ಅದೇ ರೀತಿಯಾಗಿ ನಮ್ಮ ಪಂಚಕಸುಬುಗಳನ್ನ ಯಾರು ಮರೀದಿರ ಇದುವರೆಗೂ ಕೂಡ ಅದನ್ನ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ವಿಶ್ವಕರ್ಮ ಬಂಧುಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ದಂಡಾಧಿಕಾರಿಗಳು ಕಾರ್ಯಗಳು ಆಗಮಿಸಬೇಕಾಗಿತ್ತು. ಅವರು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇರುವ ಕಾರಣದಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಆಗಿಲ್ಲ. ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೊಂಡಪ್ಪಣ್ಣ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವಿಶ್ವಕರ್ಮ ಎಲ್ಲ ಜನಾಂಗದ ಕಮಿಟಿಯ ಪರವಾಗಿ ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮಗೂ ನಿಮ್ಗೂ ಎಲ್ರಿಗೂ ಗುರುಗಳಾಗಿರ್ತಕ್ಕಂಥ ಚೋಲಗುಂಟ ಕೃಷ್ಣಣ್ಣರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ವಿ. ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣ ಅವರು ಮುಡುಗಿನೂರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಮ್ಮ ಶಿಲ್ಪಿ ಮಂಜುನಾಥ್ ಆಚಾರ್ಯ ಅವರು ಅವರ ಸಂಗಡಿಗರನ್ನೆಲ್ಲ ಕರ್ಕೊಬಂದು ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚಿಕ್ಕ ವಯಸ್ಸಾಗಿದ್ರು ಸಹ ಒಳ್ಳೆ ಹೆಸರನ್ನು ತಗೊಂಡು ಒಳ್ಳೆ ಒಂದು ಶ್ರೀಮಂತರಾಗಿ ಬದುಕ್ತಾ ಇರ್ತಕ್ಕಂಥ ಅರ್ಕಾ ಜ್ಯುವೆಲರ್ಸ್ ಮಾಲೀಕರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರು, ಒ ಬಿ ಸಿ ಅಧ್ಯಕ್ಷರು MULBAGAL ತಾಲೂಕು, ಅವ್ರಿಗೂ ಸಹ ನಾವು ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದೀವಿ. ಮತ್ತು ಕುಲಕಸುಬಿನಲ್ಲಿ ಪುರೋಹಿತರಾಗಿ ಕೆಲಸ ಮಾಡಿ ಒಳ್ಳೆ ಕೀರ್ತಿಯನ್ನು ಗಳಿಸಿರ್ತಕ್ಕಂಥ ಮುರಳಿ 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 ಅಲ್ಲ ಮುರಳಿ ಮುರಳಿ ಆಚಾರ್ಯ ಅವರಿಗೆ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ವಿ. ಸುಬ್ರಹ್ಮಣ್ಯಾಚಾರ್ಯ ಅವರು ನಮ್ಮ ಈ ಒಂದು ನಾಡು ಹಬ್ಬಗಳ ಆಚರಣಾ ಸಮಿತಿಯ ಆ ಅಧಿಕಾರಿಗಳಾಗಿರ್ತಾರೆ. ಅವ್ರಿಗೂ ಸಹ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕುಲ ಬಾಂಧವರು, ವಿಶ್ವಕರ್ಮ ನಾಯಕರು ಮತ್ತೆ ಅಧಿಕೃತವಾದ ಸಂಘದ ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲ ಕುಲ ಬಾಂಧವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀವಿ.
ವಿ- ವಿಶ್ವಕರ್ಮ ಜಯಂತಿ ಅಂಗವಾಗಿ ನಮ್ಮ ಕೃಷ್ಣಣ್ಣ.
ವಿಶ್ವಕರ್ಮ ಜನಾಂಗದವ್ರಿಗೆ ಮೊದಲಿಗೆ ನಮಸ್ಕಾರ ಹೇಳ್ತಾ, ಈ ಒಂದು ವಿಶ್ವಕರ್ಮ ದಿನಾಚರಣೆಯನ್ನ ತುಂಬಾ ಅಚ್ಚುಕಟ್ಟಾಗಿ, ಸರಳವಾಗಿ ಈ ಒಂದು ತಾಲೂಕು ಕಚೇರಿಯಲ್ಲಿ ತಾವೆಲ್ಲ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿ ತುಂಬಾ ಚೆನ್ನಾಗಿ ಎಲ್ಲಾ ಜನನು ಹಾಜರಿದ್ದು ಇದನ್ನ ಯಶಸ್ವಿಗೊಳಿಸಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ.
ಈ ನಮ್ಮ MULBAGAL ತಾಲೂಕಿನ ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂತಹ ನಮ್ಮ ಅಧಿಕಾರಿಗಳಿಗೆ ಹಾಗೂ ನಮ್ಮ ವಿಶ್ವಕರ್ಮದ ಹಿರಿಯರಿಗೂ ಕಿರಿಯರಿಗೂ ನಮ್ಮ ಪತ್ರಿಕಾ ಮಿತ್ರರಿಗೂ ಯೂಟ್ಯೂಬ್ ಚಾನೆಲ್ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ಪ್ರತಿ ವರ್ಷದಂತೆ ಪ್ರತಿಯೊಂದು ಕುಲ ಬಾಂಧವರಿಗೂ ಒಂದೊಂದು ಆಚರಣೆ ಅನ್ನೋದು ಬರುತ್ತೆ. ಅದೇ ತರಹ ಅವ್ರದೇ ಒಂದು ಅವ್ರದೇ ಒಂದು ಆಚರಣೆ ಮುಖಾಂತರ ನಾವು ನೋಡೋದಾದ್ರೆ ಈ ಒಂದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ವಿಶ್ವಕರ್ಮ ಜಯಂತ ಜಯಂತ್ಯೋತ್ಸವ ತುಂಬಾ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಾವು ಮಾಡುವಂತ ಆಚರಣೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಶ್ವಕರ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಆಚಾರಿ ಅಂತಂದ್ರೆ, ವಿಶ್ವಕರ್ಮ ಅಂತಂದ್ರೆ ಯಾರು ಅನ್ನೋ ಒಂದು ಮಟ್ಟಕ್ಕೆ ಹೋಗುವಂತ ಸಂದರ್ಭದಲ್ಲಿ ಆ ಒಂದು ನಮ್ಮ ಜಕಣಾಚಾರ್ಯವರಾಗಿರ್ಬೋದು, ಡಂಕಣಾಚಾರ್ಯವರಾಗಿರ್ಬೋದು, ಅವರ ಒಂದು ಸ್ವರೂಪನ ಪಡ್ಕೊಂಡು ಅವರ ಒಂದು ಮುಖಾಂತರ ಈ ಡಂಕಣಾಚಾರಿ, ಜಕಣಾಚಾರಿ ಎಲ್ರನ್ನೂ ನಾವು ಕಟ್ಟುಕತೆಯಲ್ಲಿ ನಾವು ಪ್ರತಿಯೊಂದು ಪಠ್ಯ ಪುಸ್ತಕಗಳಲ್ಲಿ ನಾವು ಓದ್ತಾ ಇದ್ವಿ, ಕೇಳಿಸ್ಕೊಳ್ತಾ ಇದ್ವಿ. ಆದ್ರೆ ಅವರ ಒಂದು ರೂಪದಲ್ಲಿ ನಮ್ಗೆ ಇಡೀ ದೇಶಕ್ಕೇನೆ ಒಂದು ಕೀರ್ತಿ ಕೊಡುವಂತ ಒಂದು ವ್ಯಕ್ತಿ ಬಂದು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಶಿಲೆಯನ್ನು, ರಾಮಲಲ್ಲ ಶಿಲೆಯನ್ನು ಸ್ಥಾಪಿಸಿ ಅರುಣ್ ಯೋಗಿರಾಜ್ ಅವರು ನಮ್ಮ ವಿಶ್ವಕರ್ಮ ಕುಲ ಬಾಂಧವರಿಗೆ ಒಂದು ಗೌರವ ತಂದುಕೊಡುವಂತ ಕೆಲಸನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರುಣ್ ಯೋಗಿರಾಜ್ ಅವರು ಕೂಡ ವಿಶ್ವಕರ್ಮದ ಜಯಂತ್ಯೋತ್ಸವನ ಹೇಳುವಂತ ಒಂದು ಶುಭ ದಿನ. ಈ ದಿನ ನಾವು ಹದಿನೇಳನೇ ತಾರೀಕು ಮೂವತ್ತು ಪಂಚಾಯತಿಗಳಿಂದ ಮೂವತ್ತು ಪಲ್ಲಕ್ಕಿಗಳ ಮುಖಾಂತರ ಈ ಒಂದು ಜಯಂತಿನ ನಾವು ಮಾಡ್ಬೇಕಾಗಿತ್ತು. ಆದ್ರೆ ಸಮಯಾಭಾವ ಕಡಿಮೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಮಾಡುವಂತ ಒಂದು ದಿನಾಂಕನ ಆ ಹಿರಿಯರೆಲ್ಲನೂ ಸೇರಿ ನಿಗದಿಪಡಿಸಿದ್ದಾರೆ.
ಅದೇ ಶಾಸಕರು, ನಮ್ಮ ಎಂ ಎಲ್ ಎ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅವ್ರದೇ ಆದಂತ ಒಂದು ಟೈಮ್ ಟೇಬಲ್ ಇಲ್ಲದೆ ಇರೋದ್ರಿಂದ ಅವರು ಒಂದು ಇಪ್ಪತ್ತೇಳನೇ ತಾರೀಕೇನೋ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಕೇಳ್ಪಟ್ಟಿದ್ವಿ. ಅದ್ರ ಬಗ್ಗೆ ಅಧ್ಯಕ್ಷರು ಸಂಪೂರ್ಣವಾಗಿ ಡೀಟೇಲ್ ಕೊಡ್ತಾರೆ. ಈ ಸರಿ ನಾವು ಹೋದ್ ವರ್ಷ ನಾವು ಇದೇ ಒಂದು ರೂಮಲ್ಲಿ ನಾವೇನ್ ವಿಶ್ವಕರ್ಮ ಜಯಂತಿ ಮಾಡಿದ್ವಿ, ಹೋದ್ ಸರಿಗಿಂತ ಎರಡರಷ್ಟು ಜನಸಂಖ್ಯೆ ಇವತ್ತು ಅತಿ ಹೆಚ್ಚಿಗೆ ಸೇರಿದೀವಿ ನಾವು. ಅಂದ್ರೆ ನಮ್ಮಲ್ಲಿ ದಿನೇ ದಿನೇ ಬರ್ತಾ ಬರ್ತಾ ಒಗ್ಗಟ್ಟು ಅನ್ನೋದು ಅತಿ ಹೆಚ್ಚಿಗೆ ಆಗುವಂತ ಸಂದರ್ಭ ಕಾಣ್ತಿದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬರುವಂತ ದಿನ ಬರುವಂತ ದಿನದಲ್ಲಿ ನಾವು ವಿಶ್ವಕರ್ಮ ಜಯಂತಿನ ಒಂದೇ ಅಲ್ಲ ನಾವು ಆಚರಣೆ ಮಾಡುವಂತದ್ದು, ನಮ್ಮಲ್ಲಿರುವಂತಹ ಒಂದು ತೊಂದರೆ ಕುಂದು ಕೊರತೆಗಳೇನಿದೆ ವಿಶ್ವಕರ್ಮ ಜಯ ವಿಶ್ವಕರ್ಮ ಸಮುದಾಯದವರಿಗೆ ಸಂಬಂಧಪಟ್ಟಂತೆ ಏನು ಕುಂದು ಕೊರತೆಗಳಿದೆ ಅದ್ರ ಬಗ್ಗೆ ಎಲ್ಲಾನು ಕೂಲಂಕುಷವಾಗಿ ಕುತ್ಕೊಂಡು ತುಂಬಾ ಸಮಾಧಾನವಾಗಿ ನಾವು ಮಾತಾಡ್ಕೊಂಡ್ರೆ ಇದೆಲ್ಲ ಪರಿಹಾರ ಆಗುತ್ತೆ. ಇಲ್ಲ ಅಂತಂದ್ರೆ ಬರೋ ವರ್ಷನೂ ಈ ತರ ಬಂದು ನಾವು ಜಯಂತಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇನೆ. ಸೊ ಹಾಗಾಗಿ ಈ ಒಂದು ಸಮಾವೇಶ ಆದ ನಂತರ ನಾವೆಲ್ರೂ ನಮ್ಮ ವಿಶ್ವಕರ್ಮ ಸಮುದಾಯ ಭವನದಲ್ಲಿ ಇವತ್ತು ನಾವು ಸೇರ್ಬೋದು. ಇಲ್ಲಿಂದ ಹೋಗ್ತಿದ್ದಂಗೆ ನಾವು ಅಲ್ಲಿ ಹೋಗಿ ಸೇರಿ ಒಂದಷ್ಟು ಚರ್ಚೆ ಮಾಡಿ ಯಾವ ದಿನ ನಾವು ಒಳ್ಳೆ ದಿನ ನಾವು ಒಂದು ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ನಾವು ಮೂವತ್ತು ಪಂಚಾಯತಿಗಳಿಂದ ಮೂವತ್ತು ಪಲ್ಲಕ್ಕಿಗಳನ್ನ ಯಾವ ರೀತಿಯಲ್ಲಿ ನಾವು ತರಿಸುವಂತ ಕಾರ್ಯಕ್ರಮ ನಾವು ಮಾಡ್ಬೇಕು, ಆ ಒಂದು ಪಂಚಾಯತಿಯಲ್ಲಿ ಯಾರಿಗೊಂದು ಜವಾಬ್ದಾರಿ ವಹಿಸ್ಬೇಕು, ಯಾರು ಅಚ್ಚುಕಟ್ಟಾಗಿ ಆ ಒಂದು ಜವಾಬ್ದಾರಿನ ನಿಭಾಯಿಸ್ಕೊ ಬರ್ತಾರೆ. ಪ್ರತಿಯೊಂದು ಮನೆಯಿಂದನೂ ಬರೀ ಗಂಡ್ಮಕ್ಳು ಮಾತ್ರ ಬರುವಂತದ್ದಲ್ಲ, ಪ್ರತಿಯೊಂದು ಮನೆಯಿಂದಾನು ಹೆಣ್ಮಕ್ಳು ಮತ್ತೆ ಚಿಕ್ಕ ಮಕ್ಳು ಪ್ರತಿಯೊಬ್ರು ಬರ್ಬೇಕು. ನಮ್ಮ ವಿಶ್ವಕರ್ಮ ಜಯಂತಿ ಏನು ಅನ್ನೋದು ಪ್ರತಿಯೊಬ್ರು ನೋಡ್ಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿದಂತಹ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಎಲ್ಲ ಕುಲಬಾಂಧವರಿಗೂ ಆರ್ಥಿಕ ಶುಭಾಶಯಗಳು. ಈ ಒಂದು ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಪ್ರತಿಯೊಂದು ಕುಲಬಾಂಧವರ ಆಚರಣೆ ಬಗ್ಗೆ ನೋಡಿದರೆ ನಮ್ಮ ಕುಲಬಾಂಧವರ ಒಂದು ಆಚರಣೆ ನೂರಕ್ಕೂ ನೂರಷ್ಟು ಕುಂಠಿತವಾಗಿದೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಜಾತಿ ವರ್ಗಕ್ಕೂ ಸರ್ಕಾರ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಅನುದಾನ ನೀಡ್ತಾ ಇದೆ. ಅವರಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟನ್ನ ಒಂದುಗೂಡಿಸಿ ಎಲ್ಲರಿಗೂ ತಿಳುವಳಿಕೆ ನೀಡಿ ಸುಮಾರು ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಪಂಗಡಗಳು ಇದ್ದಾವೆ. ಆದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತೀನಿ, ಈ ವಿಶ್ವವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಜನಾಂಗ ನಮ್ಮದು.
ದೇವರು ಅಂದ್ರೆ ಈ ಜನಾಂಗಕ್ಕೆ ಯಾರಿಗೂ ಗೊತ್ತಿಲ್ಲ. ದೇವರಿಗೆ ಒಂದು ರೂಪವನ್ನು ಕೊಟ್ಟು ಯಾವ ದೇವರು ಯಾವ ರೂಪ ಯಾವ ರೀತಿ ಇರ್ತಾರೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ವಿಶ್ವ ಬ್ರಾಹ್ಮಣರು. ಇಂತಹ ಕುಲಬಾಂಧವರು ಈ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರ್ಬೇಕು ಅಂದ್ರೆ ನಮ್ಮಲ್ಲಿ ಒಂದು ಆಸಕ್ತಿ ಬರಬೇಕು. ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಮತ ಅನ್ನೋ ದುಡ್ಡು ಬರಬೇಕು. ಅದು ಹುಟ್ಟು ಬಂದಾಗ ಮಾತ್ರ ನಮ್ಮ ಈ ಒಂದು ದಿನಾಚರಣೆ ವಿಜೃಂಭಣೆಯಾಗಿ ಆಚರಣೆ ಸಾಧ್ಯ ಅಂತ ಹೇಳ್ತಾ, ಈ ಸಾರಿ ನಡೀತಕ್ಕಂಥ ಒಂದು ಆಚರಣೆ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಸ್ಟೇಟ್ ಮಟ್ಟಕ್ಕೆ ತುಂಬಾ ಹೆಸರುವಾಸಿ ಪಡೆಯಬೇಕು ಅಂತ ಒಂದು ಕೀರ್ತಿ ತರ್ತಕ್ಕಂಥದ್ದು ನಮ್ಮ ಎಲ್ಲ ಕುಲಬಾಂಧವರಲ್ಲಿದೆ. ಅದನ್ನ ಮನದಲ್ಲಿಟ್ಟುಕೊಂಡು ಆದಷ್ಟು ಪ್ರತಿಯೊಬ್ಬರನ್ನು ಸಹ ಈ ಒಂದು ಕೇಂದ್ರ ಬಿಂದುಗೆ ತರಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್.